ನಮಸ್ತೆ ಅಣ್ತಮ್ಮ, ಶುಭೋದಯ. ಈಗ ನಾನು ಹೊರಟೆ ಸೀದಾ ಜಿಮ್ನ ಕಡೆ. ನೋಡ್ತಿರ್ಬೋದು, ಬೆಳಗ್ಗೆನೇ ಇವತ್ತೇನೋ ಸ್ವಲ್ಪ ಟ್ರಾಫಿಕ್ ಇತ್ತಪ್ಪ. ಬಟ್ ಆದರೂ ಟೈಮ್ ಒಂದು 6:30 7 ಗಂಟೆ ಆಗಿ, 6:30 ಆಗಿತ್ತು ಆಲ್ಮೋಸ್ಟ್. ಹಾಗಾಗಿ ಹಂಗೆ ಜಿಮ್ಮಿಗೆ ಹೋಗಿ ಇವತ್ತು ಫುಲ್ ಬ್ಯಾಕ್ ಎಕ್ಸಸೈಸ್ ಮಾಡಿಕೊಂಡು, ಹಾಗೆ ಒಂದೆರಡು ಪೋಸ್ ಕೊಟ್ಕೊಂಡು ಸೀದಾ ಹೊರಟೆ ಮನೆ ಕಡೆ. ಮನೆಗೆ ಬರಬೇಕಾದ್ರೆ ನೋಡ್ತಿರ್ಬೋದು ನಮ್ಮ ಜಿಮ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದೇ ನನ್ನ ಮೊದಲನೇ ವೀಡಿಯೋ ಅಲ್ಲ, ನಮ್ಮ ಜಿಮ್ನ ತೋರಿಸ್ತಾನೆ ಇರ್ತೀನಿ. ಇದು ಒಂದು ಕಾರ್ ನಿಂತಿದ್ದು ಜಿಮ್ ಮುಂದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಅಲ್ಲಿಂದ ಸೀದಾ ಪಾರ್ಕಿಂದ ಮನೆ ಕಡೆ ಹೊರಟೆ. ಇವತ್ತು ಆಫೀಸಿಗೆ ಹೋಗಬೇಕಿತ್ತು, ಹಾಗಾಗಿ ಬೇಗ ರೆಡಿಯಾಗಿ ಸೀದಾ ಹೊರಟಿದ್ದೆ ಆಫೀಸ್ ಕಡೆ. ನೋಡ್ತಿರ್ಬೋದು, ಇದೇ ನಮ್ಮ ಮನೆ ಹತ್ರ ಇರುವ ನಿಯರ್ ಬೈ ಲೋಕಲ್ ಸ್ಟೇಷನ್ನು. ಇದು ಕಸ್ಟಮ್ ಹೌಸ್ ಅಂತ ಸ್ಟೇಷನ್ ಹೆಸರು. ಟ್ರೈನ್ ನೋಡಿದ್ರೆ 3 ನಿಮಿಷ ಆಯಿತು. ಹಂಗೆ ಹೋಗಿ ಆಫೀಸ್ ತಲುಪಿದೆ. ನಮ್ಮ ಆಫೀಸ್ ಸ್ಟಾಪ್ ಇರೋದು ಕೆನರಿ ವಾಫ್ ಅಂತ. ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಡಿಶುಮ್ ಅಂತ ಒಂದು ರೆಸ್ಟೋರೆಂಟ್ ಇದೆ ಅಲ್ಲೇ ಕೆನರಿ ವಾಫಲ್ಲಿ. ಸೊ ಹಾಗಾಗಿ ಡಿಶುಮ್ಗೆ ಹೋಗಿದ್ವಿ. ಇವತ್ತು ನಮ್ಮ ಕೊಲೀಗೊಬ್ರದ್ದು ಬರ್ತ್ಡೇ ಸೆಲೆಬ್ರೇಷನ್ ಇತ್ತು. ಹಾಗಾಗಿ ಡಿಶುಮಿಗೆ ನಾನು, ನಮ್ಮ ಸತ್ಯಬಾಯಿ ಹೋಗಿದ್ವಿ. ಆಲ್ರೆಡಿ ನಮ್ಮ ಕೊಲೀಗ್ಸ್ ಅಲ್ಲಿ ಹೋಗಿ ವೇಟ್ ಮಾಡ್ತಾಯಿದ್ರು. ನೋಡ್ತಿರ್ಬೋದು, ಇದೇ Dishoom Indian restaurant in Canary Wharf ಆಯಿತಾ. ತುಂಬ ಚೆನ್ನಾಗಿದೆ, ಫುಡ್ ಕೂಡ ಕ್ವಾಲಿಟಿ ಚೆನ್ನಾಗಿತ್ತು. ಇಲ್ಲಿ ನೀವು ಆ ವೀಡಿಯೋಲಿ ನೋಡ್ತಿರೋದೇ ನನ್ನ ಫ್ರೆಂಡ್ ಕೊಲೀಗ್ ಸೌರವ್ ಅಂತ. ಇವರ ಬರ್ತಡೇ ಇತ್ತು. ಹಾಗೆ ಇವರ ಬರ್ತಡೇ ಸೆಲೆಬ್ರೇಟ್ ಮಾಡಿಕೊಂಡು ಹಾಗೆ ಹೆಂಗೋ ಹರಟೆ ಹೊಡಿತಾ ಇದ್ವಿ ಅಲ್ಲೇ ಸ್ವಲ್ಪ ಹೊತ್ತು ಊಟ ಮಾಡಿಕೊಂಡು. ಹಾಗೆ ಊಟ ಮಾಡಿಕೊಂಡು ಸೀದಾ ಆಫೀಸಿಗೆ ಹೋಗ್ಬೇಕಾದ್ರೆ ಹಾಗೆ ಒಂದು ಸೆಲ್ಫಿ ತೊಗೊಂಡು ಎಲ್ಲರೂ ಸ್ಮೈಲ್ ಮಾಡಿಕೊಂಡು ಸೀದಾ ಹೊರಟಿದ್ದೆ ಆಫೀಸ್ ಕಡೆ. ಮತ್ತೆ ಬಂದು ನೋಡಿದ್ರೆ ನಂಗೊಂದು ಸರ್ಪ್ರೈಸ್ ಕಾದಿತ್ತು. ಇವತ್ತು ನೋಡಿದ್ರೆ ನಮ್ಮ ಮನೆ ಡೋರ್ ಓಪನೇ ಆಗ್ತಿರ್ಲಿಲ್ಲ. <laughs> ಎಷ್ಟು ಟ್ರೈ ಮಾಡಿದ್ರು ಓಪನೇ ಆಗ್ತಿರ್ಲಿಲ್ಲ. ನನ್ನ ಟೈಮ್ ಸರಿ ಇಲ್ವೋ ಏನೋ ಗೊತ್ತಿಲ್ಲ, ಲೈಫಲ್ಲಿ ಏನೋ ಅಂದ್ಕೊಂಡಂಗೆ ಆಗ್ತಿಲ್ಲ. ಸೊ ಲಾಸ್ಟಿಗೆ ಉಳ್ದಿದ್ದ ದಾರಿ ಒಂದೇ, ಕಿಟಕಿ ಒಳಗಡೆಯಿಂದ ಮನೆ ಒಳಗೆ ಹೋಗ್ಬೇಕಿತ್ತು. ಅದು ನಮ್ಮ ಕಿಚನ್ ಕಾಣ್ತಿರೋದು. ಹಾಗೆ ಟ್ರೈ ಮಾಡ್ತಿದ್ದೆ. ಲಾಸ್ಟಿಗೆ ಮೇಲ್ಗಡೆ ಅವ್ರು ಬಂದು ಲಾಕ್ ಮಾಡಿರಲಿಲ್ಲ ಸರಿಯಾಗಿ, ಬಂದು ಓಪನ್ ಮಾಡಿಕೊಟ್ರು. ಸೊ ಹಾಗಾಗಿ ಫೈನಲ್ ಆಗಿ ಮನೆಗೆ ಹೋದೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಕ್ತಾಯ. Thank you.
ಅಷ್ಟೇ.